ನಿಮ್ಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ಬಿಜಾಪುರದಲ್ಲಿ ಒಂದು ಆ್ಯಕ್ಟಿವ್ ಗ್ಯಾಂಗು ಆಪ್ರೇಟ್ ಆಗ್ತಾಯಿತ್ತು ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನು ತೋರಿಸಿ ಹೆದರಿಸಿ ಬೆದರಿಸಿ ಅವರ ಪ್ರೇತ ವಸ್ತುಗಳನ್ನು ತಗೊಂಡು ಹೋಗ್ತಾ ಇತ್ತು ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಲ್ಲಿ ಎರಡು ಮತ್ತು ಮೊನ್ನೆ ಒಂದಾಗಿತ್ತು ಸೊ ಮೊನ್ನೆ ಹೋದಾಗಲೂ ಕೂಡ ಏನು ಒಂದು ಮನೆ ಹೋಗಿ ಗಂಡನ ಮೇಲೆ ಥರ ದಬ್ಬಿ ಮಾಡಿ ಖಂಡಿತ ಬಾಂಧಲ್ಯ ಸರ್ತಾಗಿತ್ತು ಸೊ ಪೊಲೀಸರು ಲಾಸ್ಟ್ ಮಾಡಿ ಅಂದರೆ ಎಲ್ಲ ಕಡೆ ಇದ್ದರೂ ಆಪರೇಟ್ ಮಾಡ್ತಾ ಇದ್ದರು ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟ್ಗೆ ಪ್ರಯತ್ನ ಮಾಡಿದ್ದಾರೆ ಅವರು ಹೂಗಾಡಿದಾದಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮೇಲೆ ಅಲ್ಲಿಂದ ಹಬ್ಸ್ಕೊಂಡೋಗಿ ಹೋಗಿದ್ದಾರೆ ಹಬ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಹಬ್ಸ್ಕೊಂಡಾಗುತ್ತಿರ್ಬೇಕಾರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನದಲ್ಲಿ ಸೈಟ್ ಆಗಿದ್ದಾರೆ ಸೊ ದನ ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂಥ ಏನು ವೇ ಬ್ರಿಡ್ಜ್ ಇದೆ ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದಿದ್ದಾರೆ ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ ಬೈಕಲ್ಲಿ ಸೊ ತಪ್ಪಿಸ್ಕೊಂಡು ಹೋಗಿದ್ದಾರೆ ಪೊಲೀಸ್ನವ್ರು ಅಲ್ಲೇ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಮತ್ತು ಅಲ್ಲೇ ಸ್ಪಂದನ ನಾನು ಹಾಸ್ಪಿಟ್ಲಿದ್ದೇನೆ ಸೊ ಅಲ್ಲಿ ಒಬ್ಬನು ಬೆಳಗ್ಗೆ ಐದುವರೆಗೆ ಸೈಟ್ ಆಗಿದ್ದಾನೆ ವಿತ್ ವೆಬ್ಬರ್ ಸೊ ಆವಾಗ ಪೊಲೀಸ್ನವರು ನಮ್ಮ ಸಿ ಪಿ ಐ ಗೋಲ್ ಗುಂಬಜ್ ಮಲಯ ಮಠಪತಿ ಮತ್ತು ಮೊಹಮ್ಮದ್ ಗೋರಿ ಪಿ ಎಸ್ ಐ ಗೋಲ್ ಗುಂಬಜ್ ಅವಾಗ ಅವರು ಅವಾಗ ಗುಂಡು ಹಾರಿಸಿದ್ದಾರೆ ಸೊ ಗೂಂಡು ಹಾರಿಸಿದಾಗ ಅವಾಗ ಕತ್ಲಿರೋದರಿಂದ ಅವನು ಅಲ್ಲಿ ಕಂಡು ಬಂದಿಲ್ಲ ಮತ್ತು ಸರ್ಚ್ ಆಪ್ರೇಷನ್ ಕಂಟಿನ್ಯೂ ಇಟ್ಟಿದ್ದಾರೆ ಸೊ ಬೆಳಗ್ಗೆ ಒಂದು ಎಂಟು ಇಪ್ಪತ್ತು ಎಂಟು ಇಪ್ಪತ್ತೈದರ ಸುಮಾರಿಗೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಹಿಂದಗಡೆ ಇರುವಂಥ ಹೊಲದಲ್ಲಿ ಅವನು ಪೆಂಟು ಬಿದ್ದಿರೋದರಿಂದ ಅಲ್ಲೇ ನಗರಾಡ್ಕೊಂಡು ಬಿದ್ದಿದ್ದ ಸೊ ಅವ್ರನ್ನ ತಂದೆಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಈಸ್ ಕಂಡೀಷನ್ ಸ್ಟೇಬಲ್ ಇದೆ ಮತ್ತು ಏನಂತಂತಂದರೆ ಇನ್ನೂ ಇವನ ಜೊತೆಗೆ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡಿದ್ದಾರೆ ಇವನ್ನ ಹೆಸರು ಏನು ಮಧ್ಯಪ್ರದೇಶದವನು ದಾರ್ ಜಿಲ್ಲೆಯವನು ಮಹೇಶ್ ಅಂತಂತೇಳಿ ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪೊಲೀಸರು ತಗೋತಾ ಇದ್ದಾರೆ ತನಿಖೆ ಮಾಡಿದ್ದಾರೆ ಸರ್ ಇನ್ನೊಬ್ಬನ ಸರಿ ಸಿಕ್ಕಿದ್ದಾರೆ ಇನ್ನು ಯಾರು ಸಿಕ್ಕಿಲ್ಲ ಸೊ ಫರ್ದರ್ ಏನಾದ್ರು ತಮಗೆ ಅಪ್ಡೇಟ್ ಸರ್ ಒಟ್ಟು ಐದು ಗುಡ್ಡಗಳನ್ನ ಹಾರಿಸಿ ಈಗ ಅದೇ ಡಾಕ್ಟರ್ ಚೆಕ್ ಮಾಡ್ತಾರೆ ಎಕ್ಸ್ ರೇ ಮಾಡಿ ಚೆಕ್ ಮಾಡಿ